ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮ್ಮ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಮೀನ ರಾಶಿಯವರ No contact Reading ಮೇ ಮಂತ್ನ ರೀಡಿಂಗ್ ಮಾಡ್ತಾಯಿದ್ದೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Wheel of Fortune ಬಂದಿದೆ. ನಿಮಗೆ ಅನ್ನಿಸ್ಬೋದು ಇತ್ತೀಚೆಗೆ ಕೆಲವೊಂದು ವಿಷಯಗಳು ಸೇಮ್ ಇಲ್ಲ, ತುಂಬ ಚೇಂಜ್ ಆಗಿದ್ದಾರೆ ಅಥವಾ ಅದರ್ ಪರ್ಸನ್ ಚೇಂಜ್ ಆಗಿದೆ, ಫ್ಲಿಪ್ಪಿಂಗ್ ಎನರ್ಜಿ ಅಂತ ಹೇಳ್ತೀನಿ. ಸಡನ್ನಾಗಿ ಅವ್ರ ಮೈಂಡ್ ಸೆಟ್ ಚೇಂಜ್ ಆಗಿದ್ದಾರೆ, ತುಂಬ ವ್ಯಕ್ತಿ ಚೇಂಜ್ ಆಗಿದ್ದಾರೆ ಅಂತ ಅನಿಸ್ಬೋದು. It's so toxic ಅಂತ ಹೇಳ್ತೀನಿ. ನನಗೆ next Four of Pentacle, Judgment and Devil card ಬಂದಿದೆ. ಸೊ ಸಮಥಿಂಗ್ ಪಾಸಿಬಿಲಿಟಿ ಏನು ಅಂದರೆ, ಅದರ್ ಪರ್ಸನ್ಗೆ ನಿಮಗೆ ಅನಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದರ್ ಪರ್ಸನ್ ತುಂಬ ಟಾಕ್ಸಿಕ್ ಆಗಿದ್ದಾರೆ, ತುಂಬ ಅಪ್ಸೆಟ್ ಅಬ್ಸೆಸ್ಡ್ ಇದ್ದಾರೆ ನಿಮಗೆ, ಡಾಮಿನೇಟಿಂಗ್ ಆ್ಯಂಡ್ ಟಾಕ್ಸಿಕ್. ನೀವೇ ಬೇಕು, ನಿಮ್ಮ ಜೊತೆನೇ ಇರಬೇಕು, ಏನೇ ಆಗಲಿ ನಿಮ್ಮನ್ನು ಬಿಟ್ಕೊಡ್ಬಾರ್ದು. But there is a toxicity ಇದೆ ಅಂತ ಹೇಳ್ಬೋದು. ಇವಾಗ ಸದ್ಯಕ್ಕೆ ನೀವು ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕೆ ಮೀನ ರಾಶಿಯವರು ಟ್ರೈ ಮಾಡ್ತಾಯಿದ್ರು, ಇಂಪಾಸಿಬಲ್ ಅಂತ ನಾನು ಹೇಳ್ತೀನಿ. ತೋ ನೆಕ್ಸ್ಟ್ ನನಗೆ Six of Wands, high Hierophant ಮತ್ತು ಸನ್ ಕಾರ್ಡ್ ಬಂದಿದೆ. ನೀವು money and career and job manifestation, ನಿಮ್ಮ ಡ್ರೀಮ್ ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀರಾ. ಡಿವೈನ್ಲಿ ಗೈಡೆಡ್ ಸರ್ಟನ್ ಥಿಂಗ್ಸ್ ಅಂತ ಹೇಳ್ತೀವಿ. ಸ್ಪಿರಿಚುವಾಲಿಟಿ ಕಡೆ ನಿಮಗೆ ಸೆಳೆತ ಸ್ಟಾರ್ಟ್ ಆಗಿರ್ಬೋದು ಅಂತಲೂ ಕಾರ್ಡ್ಸ್ ಹೇಳ್ತಾ ಇದ್ದೀರಾ. ಸೊ ಅವೇಕನಿಂಗ್ ಕಾರ್ಡ್ ಅಂತ ಹೇಳ್ತೀವಿ. Work on your own energy ಅಂತ ನಾನು ಹೇಳ್ತೀನಿ. ರೈಟ್ ನಾವು ತುಂಬ ಸಿಚುವೇಶನ್ ಅಗ್ಲಿ ಆ್ಯಂಡ್ ಪೇನ್ಫುಲ್ ಆಗಿರಬಹುದು ಅಂತ ನನಗನ್ಸುತ್ತೆ. ಮೇ ಬಿ ತುಂಬ ಅಗ್ಲಿನೆಸ್, ಪೇನ್ಫುಲ್ನೆಸ್, ತುಂಬಾ ನಿಮಗೆ ಶೇಮ್ಫುಲ್ನೆಸ್ ಅನ್ನೋ ಫೀಲ್ ಆಗೋ ಲೆವೆಲ್ಲಿಗೆ ಅದರ್ ಪರ್ಸನ್ ನಿಮಗೆ ತಂದಿಟ್ಟಿದ್ದಾರೆ ಅಂತ ಹೇಳ್ಬೋದು. ನೀವು ಸದ್ಯಕ್ಕೆ ಅವರಿಂದ ದೂರ ಇದ್ದರೂ ಆ ವ್ಯಕ್ತಿ ನಿಮ್ಮನ್ನು ಬಿಡ್ತಾ ಇಲ್ಲ. ಆ ವ್ಯಕ್ತಿ ಲಿಟ್ರಲಿ ನಿಮಗೆ ಬೆಗ್ ಮಾಡ್ಕೊಂಡು ಮತ್ತೆ ಬರ್ತಾರೆ ಅಂತ ಹೇಳ್ತೀನಿ ನೋ ಕಾಂಟ್ಯಾಕ್ಟಲ್ಲಿದ್ದರೆ. ಸೊ ಬಿ ಕೇರ್ಫುಲ್. ನಿಮ್ಮನ್ನು ಒಂದು ಬ್ಯಾಡ್ ಇಂಟೆನ್ಷನ್ಸ್ಗೆ ಅವರು ಯೂಸ್ ಮಾಡ್ಕೊಳ್ಬೋದು. Like a revenge full of energy ಇದೆ. ಜಜ್ಮೆಂಟ್ ಆ್ಯಂಡ್ ಡೆವಿಲ್ ಕಾರ್ಡ್ ಬಂದರೆ there is A revenge ಇದೆ ಅಂತ ಹೇಳ್ಬೋದು. ಏನೋ ನೀವು ನಿಮಗೆ ಕಷ್ಟ ಕೊಡಬೇಕು, ನೀವು ಅನುಭವಿಸ್ಬೇಕು. ಆಲ್ರೆಡಿ ಮ್ಯಾರಿಡ್ ಆಗಿದ್ದರೂ ಇದು ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ಬಟ್ ಇದು ಎಲ್ರಿಗೂ ಅನ್ವಯಿಸಲ್ಲ, ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ತೊಗೊಳ್ಳಿ. ಇನ್ನು ಕೆಲವರಿಗೆ ಹೈಯರ್ಫೆಂಟ್ ಕಾರ್ಡ್ ಇರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸ್ಪಿರಿಚುವಾಲಿಟಿ ಕಡೆ ಗಮನ ಬರುತ್ತೆ. ಸನ್ ಕಾರ್ಡ್ ಇದೆ, ಯಾವುದಾದ್ರೂ ವಿಷಯ ಯಾರಿಂದಾರಾದರೂ ಮುಚ್ಚಿಟ್ಟಿದ್ರೆ, ಸೀಕ್ರೆಟ್ಸ್ ಅಂತ ಮೇಂಟೈನ್ ಮಾಡಿದರೆ ಅದು ಖಂಡಿತವಾಗ್ಲೂ ಹೊರಗಡೆ ಬರೋ ಟೈಮು ಅಂತ ಅನಿಸುತ್ತೆ. ಕೇರ್ಫುಲ್ ಆಗಿರಿ, ಸೇವ್ your energy ಅಂತ ನಾನು ಹೇಳ್ತೀನಿ. ಟಾಕ್ಸಿಕ್ ಕಾರ್ಡ್, ಡೆವಿಲ್ ಕಾರ್ಡ್ ಇರೋದ್ರಿಂದ ಯಾವುದಾದ್ರೂ ಬ್ಯಾಡ್ ಹ್ಯಾಬಿಟ್ಸ್ಗೆ ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ಪರ್ಸನ್ ಸೊ ಅಡಿಕ್ಟ್ ಆಗೋ ಚಾನ್ಸಸ್ ಇರೋದ್ರಿಂದ ಕೇರ್ಫುಲ್ ಆಗಿರಿ. ಸೊ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ಲಿಟ್ರಲಿ ನಾನು ಏಪ್ರಿಲ್ ಮಂತ್ವರೆಗೂ ಮಾತ್ರ ಪರ್ಸ್ನಲ್ ರೀಡಿಂಗ್ ಮಾಡೋದು. ನೆಕ್ಸ್ಟ್ ನಾನು ಪರ್ಸ್ನಲ್ ರೀಡಿಂಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ನನಗೆ ಬ್ಯುಸಿ ಸೆ ಶೆಡ್ಯೂಲ್ ಇರೋದ್ರಿಂದ. Thank you.